ಆಶೀರ್ವಾದದ ಮಾತುಗಳನ್ನು ಕೇಳುವುದಕ್ಕಾಗಿ ನಾವೆಲ್ಲ ಕಾತರರಾಗಿದ್ದೇವೆ. ಹಾಗಾಗಿ ಪರಮ ಪೂಜ್ಯರು ಆಶೀರ್ವಚನವನ್ನು ನೀಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇವೆ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸಂಕಲ್ಪೋತ್ಸವದ 39ನೇ ಉತ್ಸವದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಕಾರ್ಯಕ್ರಮ ಇನ್ನೊಂದು ಗಂಟೆ ತಡವಾಗಿ ಆರಂಭವಾಗಬೇಕಿತ್ತು. ಯಾಕಂದರೆ ಇಲ್ಲಿ ಬರುವಂಥ ಗಣ್ಯರೆಲ್ಲ ಬರುವಂಥದ್ದು 6 ಗಂಟೆಯ ನಂತರ. ಆದರೆ ನಮಗೆ ಒಂದು ಸ್ವಲ್ಪ ತುರ್ತಾಗಿ ಹೋಗಲಿಕ್ಕೆ ಇರುವುದರಿಂದ ಅವರ ಹತ್ರ ನಾವು ಹೇಳಿದ್ವಿ, ನಾವು ಒಂದು ಸರಿ ಬಂದು ಹೋಗ್ತೇವೆ ಎಂಬುದಾಗಿ ಹೇಳಿದ್ವಿ ಅವರ ಹತ್ರ. ಅದಕ್ಕೆ ಅವರು ಒಪ್ಪಿಕೊಂಡಿದ್ದರು. ಯಾಕೆಂದರೆ ನಮ್ಮ ಗುರುಗಳ ಕಾರ್ಯಕ್ರಮ ಇದು ನಾಳೆ, ನಾಡಿದ್ದಲ್ಲ, ಅದಕ್ಕೆ ನಾವು ಹೋಗಲೇಬೇಕಾದ್ರಿಂದ ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಹೋಗೋಣ ಎಂಬುದಾಗಿ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿಗೆ ಬಂದಿರುವಂಥದ್ದು. ಸಂಕಲ್ಪೋತ್ಸವ ಅಂತ ಹೇಳಿದ ಯಲ್ಲಾಪುರ ಅಂದ ತಕ್ಷಣ ನವೆಂಬರ್ ತಿಂಗಳು ಬಂತು ಅಂತಾದರೆ ಯಲ್ಲಾಪುರದವರಿಗೆ ನೆನಪಾಗುವಂಥದ್ದು ಸಂಕಲ್ಪೋತ್ಸವ. ಪ್ರತಿ ವರ್ಷ ಮಾಡ್ತಾ ಬರ್ತಿದ್ದಾರೆ 39 ವರ್ಷಗಳಿಂದ. ಸಂಕಲ್ಪೋತ್ಸವದಲ್ಲಿ ಏನಂದರೆ ಒಂದು ಉತ್ಸವವನ್ನಾಗಿ ಮಾತ್ರ ಮಾಡದೆ ಅದರಲ್ಲಿ ಧಾರ್ಮಿಕವನ್ನು, ಆಮೇಲೆ ಸಾಹಿತ್ಯಿಕವನ್ನು ಎಲ್ಲವನ್ನು ಸೇರಿಸಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ, ಉತ್ಸವ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಒಂದು ರಥೋತ್ಸವ, ಇಲ್ಲವೋ ಯಾವುದೋ ಒಂದು ಕಾರ್ಯಕ್ರಮಗಳು, ಭಜನೆ, ಈ ಥರದ್ದೆಲ್ಲ ನೆನಪಾಗ್ತದೆ. ಬಿಟ್ಟರೆ ಈ ಥರ ಒಂದು ಉತ್ಸವಗಳು ನಮಗೆ ಕಾಣುವುದು ತುಂಬ ವಿರಳ. ಮತ್ತೊಂದು ಅಂದರೆ ನಾವು ಅವರ ಈ ಒಂದು ಕಾರ್ಯವನ್ನು ಶ್ಲಾಘಿಸಲೇಬೇಕು. ಯಾಕೆ ಅಂತ ಕೇಳಿದರೆ, ಯಾವುದೋ ಒಂದು ಕಾರ್ಯಕ್ರಮವನ್ನು ಈ ವರ್ಷ ಮಾಡಿಬಿಟ್ಟು ಒಂದು ವರ್ಷ ಮಾಡಿಬಿಟ್ಟು ಬಿಟ್ಟರೆ ಆಗಿಬಿಡ್ತದೆ. ಆದರೆ ಪ್ರಮೋದ್ ಹೆಗಡೆಯವರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಯಲ್ಲಾಪುರದ ಎಲ್ಲ ಜನರ ಒಂದು ಸಹಕಾರವನ್ನು ತಗೊಂಡು ನಿರಂತರವಾಗಿ ನೀವೆಲ್ಲ ಸಹಕರಿಸ್ತಾ ಇದ್ದೀರಿ ಅವರಿಗೆ. ಈ ಕಾರ್ಯಕ್ರಮವನ್ನು ಅವರು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇರುವಂಥದ್ದು ಇದು ಒಂದು ಹೆಮ್ಮೆಯ ವಿಷಯವೇ ಹೌದು. ಅದರ ಜೊತೆಯಲ್ಲಿ ನಾವು ಹೇಳುವುದೇನೆಂದರೆ, ನಾವು ಈ ಉತ್ಸವಾದಿಗಳಲ್ಲಿ ಒಂದು ಜನ ಇರ್ತಾರೆ. ನಾವು ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಏನಾಗ್ತದೆ ಅಂದರೆ ಸೀಮಿತವಾಗಿ ಜನ ಇರ್ತಾರೆ. ಅಲ್ಲಿ ಏನೋ ಒಂದು ವಿಚಾರವನ್ನು ನಾವು ಹೇಳಿದರೂ ಸೀಮಿತವಾಗಿ ಹೋಗ್ತದೆ. ಆದರೆ ಇಂಥ ಉತ್ಸವಗಳಲ್ಲಿ ನಾವು ವಿಚಾರವನ್ನು ಹೇಳ್ತಾ ಹೋದರೆ ಏನಂದರೆ ತುಂಬ ಜನಗಳಿಗೆ ಅದು ತಲುಪ್ತದೆ. ತುಂಬ ಜನ ಬಂದಿರ್ತಾರೆ, ಅವರಿಗೆ ಸರಿಯಾದ ಮಾರ್ಗದರ್ಶನ ಎನ್ನುವಂತಹದ್ದು ಆಗ್ತದೆ. ಹಾಗಾಗಿ ಇಂತಹ ಉತ್ಸವಗಳು ಆಗಾಗ ಆಗ್ತಾ ಇದ್ದರೆ ಅದರಲ್ಲಿ ಒಂದು ಜನರಿಗೆ ಧರ್ಮದ ಮೇಲೆ ಒಂದು ಪ್ರಬೋಧ ಎನ್ನುವಂತಹದ್ದು ಇರ್ತದೆ. ಅದರ ಜೊತೆಯಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಇವತ್ತಿನ ದಿವಸ ವೇದಿಕೆಯಲ್ಲಿರುವಂಥವರು ಆದರ್ಶ ಗೋಖಲೆಯವರು, ಪ್ರಖರ ವಾಗ್ಮಿಗಳು, ಅವರು ಶಿಕ್ಷಕರು ಸಹ ಹೌದು. ಅವರು ಮಾತಾಡುವಾಗ ಹೇಳಿದರು, ಶಿಕ್ಷಕರಾದವರಿಗೆ ಮಾತು ಕೊಟ್ಟರೆ ಅವರು ಹೇಗೆ ಶಾಲೆಯಲ್ಲಿ ಹೇಗೆ ಮಕ್ಕಳನ್ನು ಸರಿಯಾಗಿ ಅವರಿಗೆ ಮಾರ್ಗದರ್ಶನವನ್ನು ಮಾಡಿ ಈ ಮಾರ್ಗದಲ್ಲಿ ಹೋದರೆ ನಮಗೆ ಒಂದು ಯಶಸ್ಸು ಎನ್ನುವಂತಹದ್ದು ಸಿಗ್ತದೆ ಎಂಬುದಾಗಿ ಹೇಗೆ ಮಾರ್ಗದರ್ಶನವನ್ನು ಮಾಡ್ತಾರೋ, ಅದೇ ರೀತಿಯಾಗಿ ಇಂತಹ ವೇದಿಕೆಗಳಲ್ಲಿ ಅವರಿಗೆ ಮಾತಾಡಲಿಕ್ಕೆ ಕೊಟ್ಟರೆ ಒಂದು ಸಮಾಜಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ. ಇಂತಹ ಮಾರ್ಗದಲ್ಲಿ ಹೋದರೆ ನಮಗೆ ಇಂತಹದ್ದು ಆಗ್ತದೆ, ಇಂತಹ ಯಶಸ್ಸು ಎನ್ನುವಂತಹದ್ದು ಸಿಗ್ತದೆ, ಈ ಮಾರ್ಗದಲ್ಲಿ ನಾವೆಲ್ಲರೂ ಹೋಗಬೇಕು ಎನ್ನುವಂತಹದ್ದು ಗೊತ್ತಾಗ್ತದೆ. ಹಾಗಾಗಿ ಇಂತಹ ಒಂದೊಂದು ಒಳ್ಳೆಯ ಪ್ರವಚನವನ್ನು ಸಹ ಅವರು ಹಮ್ಮಿಕೊಂಡಿದ್ದಾರೆ ಈ 9 ದಿನ 7 ದಿವಸಗಳಲ್ಲಿ. ಹಾಗೆಯೇ ಅನೇಕ ಒಂದು ಮಠಾಧಿಪತಿಗಳನ್ನು ಕರೆದು, ಸಾಧು ಸಂತರನ್ನು ಕರೆದು ಅವರಿಂದ ಆಶೀರ್ವಚನವನ್ನು ಸಹ ಮಾಡಿಸ್ತಾ ಇದ್ದಾರೆ. ಇದು ಯಾಕೆ ಬೇಕು? ಈ ಕಾರ್ಯ ಸಂಕಲ್ಪೋತ್ಸವವನ್ನು ಮಾಡಿದರೆ ಆಯಿತು, ಸಾಧು ಸಂತರನ್ನು ಇದಕ್ಕೆ ಯಾಕೆ ಕರೆದರು ಅಂತ ಕೇಳ್ಬೋದು. ಆಗ ಹೇಳ್ಬೋದು ನಾವು, ಸಾಧು ಸಂತರು ಏನಾದರೂ ಒಂದು ಸರಿಯಾಗಿ ಒಂದು ಧರ್ಮ ಬೋಧೆಯನ್ನು ಮಾಡಲಿ ಜನರಿಗೆ, ನಮ್ಮ ಜನರಿಗೆ ಸರಿಯಾಗಿ ಧರ್ಮ ಬೋಧೆ ಆದರೆ ಅವರು ಧರ್ಮ ಮಾರ್ಗದಲ್ಲಿ ನಡೀತಾರೆ. ಹಾಗಾಗಿ ಸಾಧು ಸಂತರನ್ನು ಕರೆದು ಅವರ ಮೂಲಕ ಹೇಳಿಸುವಂಥದ್ದು. ಈಗ ಏನಾಗ್ತಿದೆ ಅಂತ ಕೇಳಿದರೆ, ಎಲ್ಲರೂ ಲೌಕಿಕವಾಗಿ ಅನೇಕ ರೀತಿಯ ಡಿಗ್ರಿಗಳನ್ನು ಏನೋ ಕಾಲೇಜುಗಳನ್ನು ಓದ್ಕೊಂಡು ಹೋಗ್ತಿದ್ದಾರೆ. ಆದರೆ ಏನಾಗ್ತಿದೆ ಅಂದರೆ, ಲೌಕಿಕವಾಗಿ ಚೆನ್ನಾಗಿ ಅಧ್ಯಯನ ಮಾಡ್ತಾರೆ, ಚೆನ್ನಾಗಿ ಸಂಪಾದನೆ ಅಂತ ಹೋಗ್ತಿದ್ದಾರೆ. ಧರ್ಮ ಪ್ರಬೋಧೆ ಎನ್ನುವಂತಹದ್ದು, ಧರ್ಮ ಎನ್ನುವಂತಹದ್ದು ಅವರಿಂದ ಬಿಡ್ತಾ ಬರ್ತಾ ಇದೆ. ನಾವು ನೋಡ್ಬೋದು, ಹಿಂದೆಲ್ಲ ಪ್ರತಿನಿತ್ಯದಲ್ಲಿ ನಾವು ಸಾಯಂಕಾಲ ಆದ ತಕ್ಷಣ ಭಜನೆಯನ್ನು, ದೇವರ ನಾಮ ಸಂಕೀರ್ತನೆಯನ್ನು ಮಾಡ್ತಾ ಇದ್ದರು. ಈಗಿನ ದಿವಸಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಒತ್ತಡದ ಜೀವನ ಆಗ್ತಾ ಇದೆ ನಮಗೆ. ಆ ಸಮಯದಲ್ಲಿ ನಾವೇನೋ ಬರ್ತಾ ಇರ್ತೇವೆ, ಮನೆಗೆ ಬರೋದು ಅಥವಾ ಏನೋ ಕೆಲಸ ಮಾಡೋದು, ಒಂದು ಸುಸ್ತು ಎನ್ನುವಂಥದ್ದು ಆಗಿರ್ತದೆ, ಮನೆಗೆ ಬಂದು ವಿಶ್ರಾಂತಿ ಮಾಡೋದು ಮಾಡ್ತಾ ಇದ್ದೇವೆ. ಅದೇ ನಮಗೆ ಇದ್ರ ಮಧ್ಯದಲ್ಲಿ ನಮಗೆ ಧರ್ಮ ಪ್ರಬೋಧ, ಧರ್ಮದ ಆಚರಣೆಯನ್ನು ಮಾಡಲಿಕ್ಕೆ ನಮಗೆ ಕಾಲ ಎನ್ನುವಂಥದ್ದು, ಸಮಯ ಎನ್ನುವಂಥದ್ದು ಇಲ್ಲ ಆಗ್ತಾ ಇದೆ. ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ಧರ್ಮವನ್ನು ತಿಳ್ಕೊಳ್ಬೇಕು ಅಂತಾದರೆ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕು. ಆಗ ನಮಗೆ ಏನು ಗೊತ್ತಾಗ್ತದೆ, ಧರ್ಮ ಅಂದರೆ ಏನು ಅಂತ ಗೊತ್ತಾಗ್ತದೆ. ಅವರ ಉಪದೇಶಗಳಿಂದ ಅಥವಾ ಇಲ್ಲಿ ಕೇಳಿರುವಂಥ ವಿಚಾರಗಳಿಂದ ಧರ್ಮ ಅಂದರೆ ಏನು ಅಂತ ಗೊತ್ತಾಗ್ತದೆ. ಅದರಲ್ಲಿ ಹೆಂಗೆ ನಾವು ನಡ್ಕೊಂಡು ಹೋಗಬೇಕು ಅಂತ ಗೊತ್ತಾಗ್ತದೆ. ನಾವು ಯಾವ ಮಾರ್ಗದಲ್ಲಿ ನಡೆದರೆ ನಮ್ಮ ಶ್ರೇಯಸ್ಸು ಉಂಟಾಗ್ತದೆ ಎನ್ನುವಂಥದ್ದು ಗೊತ್ತಾಗ್ತದೆ.
ಹಾಗಾಗಿ ನಾವು ಮನುಷ್ಯ ಜನ್ಮ ಎನ್ನುವಂಥದ್ದು ಶ್ರೇಷ್ಠವಾದದ್ದು. ಅಂತಹ ಮನುಷ್ಯ ಜನ್ಮವನ್ನು ನಾವೆಲ್ಲರೂ ಪಡ್ಕೊಂಡಿದ್ದೇವೆ. ಅದನ್ನು ಸಾರ್ಥಕ್ಯ ಪಡಿಸ್ಕೊಳ್ಬೇಕು. ಸಾರ್ಥಕ್ಯ ಪಡಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ಧರ್ಮಾಚರಣೆಯನ್ನು ಮಾಡಬೇಕು. ಏನೋ ಯಾವುದೋ ಒಂದು ರೀತಿಯಲ್ಲಿ ನಾವು ಧರ್ಮವನ್ನು ಆಚರಣೆಯನ್ನು ಮಾಡಲೇಬೇಕು. ಧರ್ಮ ಅಂದರೆ ಏನು ಅಂತ ಹೇಳಿದರೆ ಧಾರಣಾ ಧರ್ಮ ಇತ್ಯಾಹು ಎಂಬುದಾಗಿ ಹೇಳಿದ್ದಾರೆ. ಅದು ನಮ್ಮನ್ನು ಧರಿಸುವುದರಿಂದಲೇ ಧರಿಸುವುದಂದರೆ ಏನು? ಅದನ್ನು ಆಚರಣೆಯನ್ನು ಮಾಡುವುದರಿಂದಲೇ ಅದು ಧರ್ಮ ಎಂಬುದಾಗಿ ಅನ್ನಿಸ್ಕೊಳ್ತದೆ. ಸರಿಯಾದ ಆಚರಣೆ, ಯಾವುದು ಸರಿಯಾದದ್ದು, ಯಾವುದು ಸರಿಯಾದ ಮಾರ್ಗದಲ್ಲಿ ಹೋಗಬೇಕು, ಯಾವ ಮಾರ್ಗ ನಮಗೆ ಸರಿಯಾದದ್ದು ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅದನ್ನು ತಿಳ್ಕೊಳ್ಬೇಕು ಅಂದರೆ ನಾವು ಏನು ಮಾಡಬೇಕು? ನಾವು ಅಂದರೆ ಪುರಾಣಗಳನ್ನು ಅಥವಾ ಅನೇಕ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಹೋಗಬೇಕು. ಈಗಿನ ಪರಿಸ್ಥಿತಿಯಲ್ಲಿ ಏನಾಗ್ತದೆ ಅಂದರೆ, ಈಗಿನ ಯುವಕರಲ್ಲಿ ಏನು ಅಂದರೆ ಯಾರೂ ಪುರಾಣಗಳ ಬಗ್ಗೆ ಒಂದು ಗಮನವನ್ನು ಹಾಕ್ತಾ ಇಲ್ಲ. ಎಲ್ಲ ಏನು ಅಂದರೆ ಬೇರೆ ಬೇರೆದನ್ನು ನೋಡ್ತಾ ಹೋಗ್ತಾ ಇದ್ದಾರೆ. ಅವರ ಇತ್ತೀಚಿನ ದಿವಸಗಳಲ್ಲಿ ಹೇಳುವುದಾದರೆ ಸಿನಿಮಾಗಳಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಿದ್ದಾರೆ. ಬಿಟ್ಟರೆ ನಮ್ಮ ಪುರಾಣಗಳು ಏನು ಹೇಳ್ತವೆ, ಏನು ಅದರಲ್ಲಿ ಬೋಧನೆ ಇದೆ ನಮಗೆ ಏನು ಹೇಳಿದೆ ಅದು ಪುರಾಣ ಎನ್ನುವಂಥದ್ದನ್ನೆಲ್ಲ ಯಾರೂ ಅರ್ಥವನ್ನೇ ಮಾಡ್ಕೊಳ್ತಾ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ನಾವು ಓದಲಿಕ್ಕೆ ಆಗೋದಿಲ್ಲ. ಏನು ಮಾಡಬೇಕು ಅಂದರೆ, ಈಗ ಪ್ರತಿ ದಿವಸದಲ್ಲಿ ಇಲ್ಲಿ ಯಕ್ಷಗಾನ ಆಗ್ತಾ ಇದೆ. ಅದರಂತಹ ಯಕ್ಷಗಾನ, ಕರಾವಳಿಯ ಕಲೆಯಾದಂತಹ ಯಕ್ಷಗಾನವನ್ನು ನೋಡಿದರೆ ಪೌರಾಣಿಕ ಆಟಗಳನ್ನು, ಪ್ರಸಂಗಗಳನ್ನೆಲ್ಲ ಮಾಡ್ತಾರೆ. ಅದನ್ನು ನೋಡಿದರೆ ಏನಾಗ್ತದೆ ಅಂದರೆ, ನಮ್ಮ ಪುರಾಣಗಳಲ್ಲಿ ಯಾವ್ಯಾವ ಕಥೆಗಳು ಬಂದಿದೆ, ಯಾವ್ಯಾವ ರೀತಿಯಾಗಿ ಯಾವ್ಯಾವ ಪಾತ್ರಗಳೆಲ್ಲ ಬಂದಿದೆ ಎಂಬುದು ಪರಿಚಯ ಅನ್ನುವಂಥದ್ದು ನಮಗಾಗ್ತದೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಮಕ್ಕಳಿಗೆ ಪ್ರತಿನಿತ್ಯದಲ್ಲಿ ಈಗೆಲ್ಲ ಏನು ಮಾಡ್ತಾರೆ ಅಂದರೆ, ಅವರು ಊಟದ ಸಮಯ ಇರ್ಬೋದು ಅಥವಾ ಅವರು ರಗಳೆ ಮಾಡ್ತಾಯಿದ್ರು, ಆಟ ಮಾಡ್ತಾಯಿದ್ರೆ ಮಕ್ಕಳಿಗೆ ಏನು ಮಾಡ್ತಾರೆ ಅಂದರೆ ಈಗಿನ ದಿವಸಗಳಲ್ಲಿ ಮೊಬೈಲ್ ಕೊಟ್ಬಿಡ್ತಾರೆ. ಆ ಮಕ್ಕಳು ಸುಮ್ಮನೆ ಇರ್ತಾರೆ. ಆದರೆ ಹಿಂದಿನ ದಿವಸಗಳಲ್ಲಿ ಏನು ಮಾಡ್ತಿದ್ರು ಅಂದರೆ ಮಕ್ಕಳಿಗೆ ಕಥೆಗಳನ್ನು ಹೇಳ್ತಿದ್ರು. ಪುರಾಣ ಕಥೆಗಳಿರ್ಬೋದು ಅಥವಾ ಸಾಹಸದ ಕಥೆಗಳಿರ್ಬೋದು ಅಥವಾ ರಾಷ್ಟ್ರ ನಾಯಕರ ಕಥೆಗಳನ್ನು ಹೇಳ್ತಾ ಹೋಗ್ತಿದ್ರು. ಅಂತಹ ಅವರಲ್ಲಿ ಒಂದು ರಾಷ್ಟ್ರದ ಚಿಂತನೆಯನ್ನು ಬೆಳೆಸ್ತಿದ್ರು. ಅಥವಾ ನಮಗೆ ನಮ್ಮ ಹಿಂದಿನವರು ಯಾವ್ಯಾವ ಕಥೆಗಳಾಗಿ ಹೋಗಿವೆ, ಪುರಾಣಗಳಲ್ಲಿ ಏನೇನು ಕಥೆಗಳು ಬಂದಿವೆ, ನಾವು ನಮ್ಮ ಜೀವನ ಎನ್ನುವಂತಹದ್ದು ಯಾವ ರೀತಿಯಾಗಿ ಬಂತು ಎಂಬಂತಹ ಕಥೆಗಳನ್ನೆಲ್ಲ ಹೇಳಿ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಿದ್ರು. ನಮ್ಮ ಹಿಂದಿನ ಪರಂಪರೆ ಯಾವ ರೀತಿಯಾಗಿ ಇತ್ತು ಎನ್ನುವಂಥದ್ದನ್ನು ಅವ್ರು ಹೇಳ್ಕೊಡ್ತಿದ್ರು. ಆದರೆ ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಅದನ್ನು ಯಾವುದು ಕೇಳುವಂತಹ ತಾಳ್ಮೆಯೂ ಮಕ್ಕಳಲ್ಲಿ ಇಲ್ಲ. ಅದನ್ನು ಹೇಳುವಂತಹ ಕಥೆಗಳು ನಮಗೆ ಗೊತ್ತಿದ್ರೆ ನಾವು ಮುಂದಿನವರಿಗೆ ಹೇಳ್ತಿದ್ವಿ. ಆದರೆ ನಾವು ಕೇಳ್ಕೊಳ್ಳಿಲ್ಲ, ನಮ್ಮ ಮುಂದಿನವರಿಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದರೆ ಅದನ್ನು ಮಾಡಬಾರ್ದು. ಏನು ಮಾಡಬೇಕು ಅದಕ್ಕೆ ಅಂದರೆ, ಈ ರೀತಿಯಾಗಿ ಪುರಾಣಗಳನ್ನು ತಿಳ್ಕೊಳ್ಬೇಕು. ಪುರಾಣಗಳನ್ನು ಮಕ್ಕಳು ಓದಲಿಕ್ಕಾಗಲಿಲ್ಲ ಅಂದರೆ ಈ ರೀತಿಯಾದಂತಹ ಯಕ್ಷಗಾನ ಪ್ರಸಂಗಗಳ ತಾಳಮದ್ದಲೆ ಇರ್ಬೋದು ಅಥವಾ ಯಕ್ಷಗಾನ ಇರ್ಬೋದು, ಇವುಗಳನ್ನು ನಾವು ನೋಡಿದರೆ ನಮಗೆ ಗೊತ್ತಾಗುವಂಥದ್ದು. ಅದರಲ್ಲಿ ಅವರು ಮಾತಾಡುವಾಗ ಸರಿಯಾಗಿ ಕೇಳಿಕೊಂಡಾಗ ಅವರು ಮಾತಾಡುವಾಗಲೇ ಹೇಳ್ತಾ ಹೋಗ್ತಾರೆ, ಧರ್ಮಗಳ ಬಗ್ಗೆ ಹೇಳ್ತಾರೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಹೇಳ್ತಾರೆ, ನಮ್ಮ ಸಂಪ್ರದಾಯಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಆಯಾ ಅಂತಹ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕು. ಆಗ ಭಾಗವಹಿಸಿದಾಗ ನಮಗೆ ಧರ್ಮದ ಬಗ್ಗೆ ಒಂದು ಗಹನ ಎನ್ನುವಂಥದ್ದು, ಅದರ ಆಳ ಎನ್ನುವಂಥದ್ದು ಯಾವ ರೀತಿಯಾಗಿ ಇದೆ ಎನ್ನುವಂಥದ್ದೆಲ್ಲ ಗೊತ್ತಾಗ್ತಾ ಬರ್ತದೆ. ಹಾಗಾಗಿ ನಾವೆಲ್ಲ ಹೇಳ್ತೇವೆ, ಧರ್ಮೋ ರಕ್ಷತಿ ರಕ್ಷಿತಃ ಎಂಬುದಾಗಿ ಎಲ್ಲರೂ ಹೇಳ್ತೇವೆ ನಾವೆಲ್ಲರೂ. ಅದರ ಹಿಂದೆ ಮತ್ತೂ ಒಂದಿದೆ, ಧರ್ಮ ಏವ ಹತೋ ಹಂತಿ ಎಂಬುದಾಗಿ ಹೇಳಿದ್ದಾರೆ. ಧರ್ಮೋ ರಕ್ಷತಿ ರಕ್ಷಿತ ಎಲ್ಲರೂ ಕೇಳಿರ್ತೇವೆ, ಅದನ್ನು ಹಿಂದಿರುವಂತಹದ್ದು ಯಾರೂ ಕೇಳಿರುವುದಿಲ್ಲ. ಯಾರು ಧರ್ಮದ ಆಚರಣೆಯನ್ನು ಮಾಡುವುದಿಲ್ವೋ ಅವರನ್ನು ಧರ್ಮವೇ ಹನನ ಎನ್ನುವಂತಹದ್ದು ಮಾಡ್ತದೆ, ಅವರ ನಾಶಕ್ಕೆ ಕಾರಣ ಎನ್ನುವಂತಹದ್ದು ಆಗ್ತದೆ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಧರ್ಮದ ಆಚರಣೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಂಡು ಹೋಗ್ತಾ ಇರಬೇಕು. ನಮ್ಮ ಕಾಲದಲ್ಲಿ ಹಿಂದೆಲ್ಲ ಹೇಳ್ತಿದ್ರಲ್ವ, ಹಿಂಗೆ ಮಾಡಬೇಕು, ಈ ರೀತಿಯಾಗಿ ನಮ್ಮ ಆಚಾರ ವಿಚಾರಗಳೆಲ್ಲ ಇದೆ ಎಂಬುದಾಗಿ ನಮ್ಮ ಹಿಂದಿನವರು ಪ್ರತಿಯೊಬ್ಬರಿಗೂ ಸಣ್ಣ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಹೇಳಿಬಿಡ್ತಿದ್ರು, ಅವರಿಗೆ ಕಲಿಸಿಬಿಡ್ತಿದ್ರು. ಈಗ ಏನಾಗ್ತಿದೆ ಅಂದರೆ ಅದು ಯಾರೂ ಹೇಳುವವರಿಲ್ಲ. ಯಾಕೆ, ನಾವು ಬೆಳಗ್ಗೆ ಎದ್ದರೆ ಏನೋ ಕೆಲಸಕ್ಕೋ ಅಥವಾ ಏನೋ ಒಂದು ಕಾರ್ಯಕ್ರಮಕ್ಕೋ ಹೋಗ್ತಾ ಇರ್ತೇವೆ. ಆದರೆ ಮಕ್ಕಳ ಬಗ್ಗೆ ನಾವು ಗಮನ ಎನ್ನುವಂತಹದ್ದು ಇರುವುದಿಲ್ಲ. ನಮ್ಮ ಮಕ್ಕಳನ್ನು ನಾವು ಮುದ್ದು ಮಾಡೋದು ಜಾಸ್ತಿ ಅಲ್ವಾ? ಒಬ್ಬೊಬ್ಬರೇ ಮಕ್ಕಳು ಇರ್ತಾರೆ, ಮಕ್ಕಳನ್ನ ಏನು ಮಾಡ್ತೇವೆ, ನನಗಿರೋನು ಒಬ್ಬನೇ ಮಗ, ನಾನು ಕಷ್ಟಪಟ್ಟಿದ್ದಾಯಿತು, ನಮ್ಮ ಮಕ್ಕಳು ಯಾರು ಕಷ್ಟಪಡಬಾರ್ದು ಅಂತ ಹೇಳಿ ನಾವೇನು ಮಾಡ್ತೇವೆ, ಅವ್ರನ್ನ ಅತಿಯಾಗಿ ಮುದ್ದು ಮಾಡ್ತೇವೆ. ಅವರು ದಾರಿ ತಪ್ಪಿ ಹೋದ ಮೇಲೆ ನಾವು ಚಿಂತೆ ಮಾಡ್ತೇವೆ. ಆಗ ಅನಿಸ್ತದೆ ನಮಗೆ, ಮಗ ದಾರಿ ತಪ್ಪಿ ಹೋದ ಅಥವಾ ಮಗಳು ದಾರಿ ತಪ್ಪಿ ಹೋದ್ಲು, ಆದರೆ ನಾವು ಈಗೇನು ಮಾಡಬೇಕು, ಈಗ ಯಾರ ಹತ್ರ ಹೋಗಬೇಕು ಅನ್ನುವಂಥದ್ದು ಬರ್ತದೆ. ಆದರೆ ನಾವೇನು ಮಾಡಬೇಕು, ಏನು ಚಿಂತನೆ ಏನು ಮಾಡಬೇಕು ಅಂದರೆ, ಅವರು ದಾರಿ ತಪ್ಪದ ಹಾಗೆ ನಮ್ಮ ಮಕ್ಕಳನ್ನು ನಾವು ಬೆಳೆಸುವಂತಹದ್ದು ಪಾಲಕರ ಕರ್ತವ್ಯ. ನಾವು ಅವರ ಬಗ್ಗೆ ಗಮನ ಎನ್ನುವಂತಹದ್ದು ಇಡಬೇಕು ಪ್ರತಿನಿತ್ಯದಲ್ಲಿ. ಅವರು ಎಲ್ಲಿ ಹೋಗ್ತಾರೆ, ಅವರು ಎಲ್ಲಿ ಬರ್ತಾರೆ, ಅವರು ಯಾರ ಜೊತೆಗೆ ಓಡಾಡ್ತಿರ್ತಾರೆ, ಇವೆಲ್ಲವನ್ನು ನಾವು ತಿಳ್ಕೊಂಡಾಗ ನಮ್ಮ ಮಕ್ಕಳಿಗೆ ಅವರನ್ನು ತಿದ್ದಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಾಂದರೆ ಅವರು ದಾರಿ ತಪ್ಪಿ ಹೋಗಿ ಎಷ್ಟೋ ದಿವಸ ಆದಮೇಲೆ ಅಥವಾ ಎಷ್ಟೋ ಕಾಲ ಆದಮೇಲೆ ಅದೇ ಅವರು ಹಿಂತಿರುಗಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ಸ್ಥಿತಿಯಲ್ಲಿ ನಮಗೆ ಗೊತ್ತಾಗುವಂಥ ಪರಿಸ್ಥಿತಿ ಬರ್ತದೆ. ಅದನ್ನು ನಾವು ಮಾಡ್ಕೊಳ್ಬಾರ್ದು. ನಮ್ಮ ಮಕ್ಕಳಿಗೆ ನಾವು ಸರಿಯಾದ ಮಾರ್ಗದರ್ಶನವನ್ನು, ಅವರನ್ನು ಆಗಾಗ ತಿದ್ದುವಂತಹ, ಕೇಳುವಂಥ ಪರಿಪಾಠವನ್ನು ಇಟ್ಟುಕೊಂಡ್ರೆ ಅವರು ಸರಿಯಾದ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಆ ಮಕ್ಕಳಿಗೆ ಆ ವಯಸ್ಸಲ್ಲಿ ಅದು ಗೊತ್ತಾಗುವುದಿಲ್ಲ, ಅವ್ರ ಮನಸ್ಸಿಗೆ ಬಂದಿದ್ದೇ ಮಾಡ್ತಾರೆ. ಆದರೆ ನಾವು ಪಾಲಕರಾದವರು ನಮ್ಮ ಜವಾಬ್ದಾರಿ ಎನ್ನುವಂತಹದ್ದು ಇದೆ. ಏನು, ಮಕ್ಕಳನ್ನು ರಾಷ್ಟ್ರಕ್ಕೆ ಮುಂದಿನ ಸತ್ಪ್ರಜೆಗಳನ್ನಾಗಿ ಮಾಡುವಂತಹದ್ದು ಒಂದು ನಮಗಿದೆ, ಪಾಲಕರಾದವರಿಗೆ ಒಂದು ಜವಾಬ್ದಾರಿ ಎನ್ನುವಂತಹದ್ದು. ಹಾಗಾಗಿ ಅದನ್ನು ನಾವು ನಿರ್ವಂಚನೆಯನ್ನು ನಾವು ಮಾಡಬೇಕಾಗ್ತದೆ. ಹಾಗಾಗಿ ನಾವು ಅದನ್ನು ಮಾಡಲೇಬೇಕು. ಈಗ ಇನ್ನು ಮುಂದಿನ ಕಾರ್ಯಕ್ರಮಗಳು ಸಹ ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಹಾಗಾಗಿ ನಾವು ಹೇಳುವುದು, ಧರ್ಮ ಮಾರ್ಗದಲ್ಲಿ ಪ್ರತಿಯೊಬ್ಬರು ನಡ್ಕೊಂಡು ಹೋಗುವಂತಹದ್ದು ಆಗಬೇಕು. ಇಲ್ಲಿ ಪ್ರತಿನಿತ್ಯದಲ್ಲಿ ಹೇಳಿದರು, ಭಗವದ್ಗೀತೆಯ ಪಾರಾಯಣ ಎನ್ನುವಂತಹದ್ದು ನಡೀತಾ ಇದೆ ಎಂಬುದಾಗಿ. ಪ್ರತಿನಿತ್ಯದಲ್ಲಿ ಯಾವುದು ನಾವು ಮಾಡ್ತೇವೆಯೋ ಬಿಡ್ತೇವೆಯೋ, ಪ್ರತಿನಿತ್ಯದಲ್ಲಿ ಭಗವದ್ಗೀತೆಯ ಒಂದು ಅಧ್ಯಾಯವನ್ನಾದರೂ ಓದಬೇಕು ಅಂತ ಹೇಳಿದ್ದಾರೆ. ಅದು ಸಾಧ್ಯವಾಗಲಿಲ್ಲ ಅಂದರೆ ಭಗವದ್ಗೀತೆಯ ಇಡೀ ಭಗವದ್ಗೀತೆ ಓದು ಅಂತ ಹೇಳಿದ್ದಾರೆ. ಅದು ಸಾಧ್ಯವಿಲ್ಲ ಅಂದರೆ ಒಂದು ಅಧ್ಯಾಯ ಓದಿ ಅಂದಿದ್ದಾರೆ. ಅದು ಸಾಧ್ಯವಿಲ್ಲ ಅಂದರೆ ಕೊನೆಯ ಪಕ್ಷ ಒಂದು ಶ್ಲೋಕವನ್ನು, ಭಗವದ್ಗೀತೆಯ ಒಂದೊಂದು ಶ್ಲೋಕವನ್ನಾದರೂ ಓದಿ ಎಂಬುದಾಗಿ ಹೇಳಿದ್ದಾರೆ. ಅದು ಸಾಧ್ಯವಾಗದಿದ್ದರೆ ಒಂದು ಪಾದವನ್ನಾದರೂ ಓದ್ರಪ್ಪ ಅಂತೇಳಿ ಕೊನೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು, ಅದೆಲ್ಲ ಯಾಕೆ ಹೇಳಿ ಭಗವದ್ಗೀತೆ ಇರ್ಬೋದು, ನಮ್ಮ ಪುರಾಣಗಳಿರ್ಬೋದು, ಯಾಕೆ ಓದಬೇಕು ಅಂದರೆ ಅದರಲ್ಲಿ ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ಆ ಪರಮಾತ್ಮ ನಮಗೆ ತಿಳಿಸಿದ್ದಾರೆ ಧರ್ಮ ಮಾರ್ಗದಲ್ಲಿ ಹೋಗುವುದು ಹೇಗೆ, ನಮಗೆ ನಮ್ಮ ಜೀವನಕ್ಕೆ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗಬೇಕು, ನಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ. ನಾವೇನೆಂದರೆ ನಾವು ಪಟ್ಟಣಕ್ಕೆ ಅಥವಾ ಪೇಟೆಗೆ ಹೋದಾಗ ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ತೇವೆ. ಸಣ್ಣ ಮಕ್ಕಳಾಗ್ತದೆ, ದೊಡ್ಡವರಾದರೆ ಸ್ವಲ್ಪ ಅವ್ರ ತಿಳುವಳಿಕೆ ಎನ್ನುವಂಥದ್ದು ಇರ್ತದೆ. ಸಣ್ಣ ಮಕ್ಕಳನ್ನು ನೀವು ಪೇಟೆಯಲ್ಲಿ ಕರ್ಕೊಂಡೋಗಿ ಅವ್ರ ಅಂಗಡಿಯಲ್ಲಿ ಕಂಡಿದ್ದೆಲ್ಲ ಬೇಕು ಅಂತಾರೆ ಅಲ್ವಾ? ಅದೇ ಥರ ನಮ್ಮ ಮನಸ್ಸು ಸಹ ನೋಡಿ, ನೀವು ಏನೋ ಒಂದು ಬೇಕು ಏನೋ ಒಂದು ಬೇಡ, ಯಾವುದು ಗೊತ್ತಾಗೋದಿಲ್ಲ ನಮಗದು ಬೇಕು ಅಂದ ತಕ್ಷಣ ತೊಗೊಂಡು ಬಂದುಬಿಡ್ತೇವೆ. ಮನೆಯಲ್ಲಿ ಒಂದು 4 ದಿವಸ ಅದನ್ನು ಬಳಸ್ತೇವೆ. ಅದಾದಮೇಲೆ ಯಾವುದೋ ಒಂದು ವಾಚ್ ಇಟ್ಕೊಳ್ಳಿ, ಅಥವಾ ಒಂದು ಮೊಬೈಲ್ ಇಟ್ಕೊಳ್ಳಿ, ಅಥವಾ ಏನೋ ಒಂದು ವಸ್ತ್ರವನ್ನು ಇಟ್ಕೊಳ್ಳಿ, 4 ದಿವಸ ಅದನ್ನು ಯೂಸ್ ಆಗ್ತೇವೆ, ದಿವಸ ತಗೊಳ್ತೇವೆ. ದಿವಸ ನಾವು ಮಲ್ಕೊಳ್ಳೋವರೆಗೂ ಅದು ನೆನಪಿರ್ತದೆ. 4 ದಿವಸ ಆದಮೇಲೆ ಅದು ಹಾಳಾಗ್ತದೆ, ಅಥವಾ ಹಾಳಾಗ್ತದೆ ಅಂದರೆ ಹಳೇದಾಗ್ತದೆ. ಆದಮೇಲೆ ಅದನ್ನು ತಗೊಂಡು ಬದಿಗಿಡುತ್ತೇನೆ, ಅದ್ರ ಬಗ್ಗೆ ಮತ್ತೆ ಮೋಹ ಅನ್ನುವಂಥದ್ದು ಹೋಗುದಿಲ್ಲ, ನಮ್ಗೆ ಹೋಗ್ತದೆ. ಆಮೇಲೆ ಬೇರೆ ವಸ್ತುಗಳು ಕಾಣಿಸ್ತದೆ, ಅದು ಮತ್ತೆ ಅದನ್ನು ತಗೊಂಡು ಬರ್ತೇವೆ. ಅದೇ ರೀತಿ ಮನಸ್ಸು ಅದೇ ರೀತಿಯ ಚಂಚಲವಾದದ್ದು. ಮನಸ್ಸಿಗೆ ಬೇಕೋ ಬೇಡವೋ ಎಲ್ಲವನ್ನೂ ತುಂಬಿಕೊಳ್ತೇವೆ ಅಲ್ವಾ? ನಮಗೆ ಬೇಕಾದ ವಿಚಾರ ಬೇಡದ ವಿಚಾರ ಯಾವ ಸಂಬಂಧ ಇಲ್ಲ, ನಮಗೆ ಬೇಕೋ ಬೇಡವೋ ಎಲ್ಲವನ್ನೂ ತುಂಬಿಕೊಳ್ತಾ ಹೋಗ್ತೇವೆ. ಆಮೇಲೆ ಸಮಸ್ಯೆಗಳು ಶುರುವಾಗ್ತದೆ. ಅದನ್ನು ಹಿಂಗೆ ಮಾಡದಿದ್ದರೆ ಹಾಗಾಗ್ತಿತ್ತು, ಹಿಂಗೆ ಮಾಡಿದರೆ ಹಿಂಗಾಗ್ತಿತ್ತು ಅನ್ನುವಂಥ ಗೊಂದಲಗಳು ಶುರುವಾಗ್ತದೆ ನಮಗೆ. ಹಾಗಾಗಿ ನಾವೇನು ಮಾಡಬೇಕು, ಇದೆಲ್ಲದಕ್ಕೂ ಉತ್ತರಗಳು ಎಲ್ಲಿ ಸಿಗ್ತದೆ ಅಂದರೆ ಭಗವದ್ಗೀತೆ ಓದೋದ್ರಿಂದ, ಪುರಾಣಗಳನ್ನು ಓದೋದ್ರಿಂದ. ಅದರ ಜೊತೆ ಜೊತೆಗೆ ನಮ್ಗೆ ಅದು ಯಾವುದೂ ಮಾಡಲಿಕ್ಕೆ ಆಗುದಿಲ್ಲ ಸ್ವಾಮಿ, ಏನು ಮಾಡೋದು? ಗುರು ಹಿರಿಯರ ಒಂದು ಪ್ರವಚನವನ್ನು, ಅವರ ಮಾತನ್ನು ಕೇಳಬೇಕು. ಈ ಮನೆಯಲ್ಲಿ ಹಿರಿಯರು ಇರ್ತಾರೆ, ಮೊದಲಾದರೆ ಹಿರಿಯರು ಇರ್ತಿದ್ರು. ಈಗೇನಾಗ್ತಿದೆ ಅಂದರೆ ಎಲ್ಲ ಪೇಟೆಗೆ ಕಳತ ವಲಸೆ ಹೋಗ್ತಿದ್ದಾರೆ, ಅವ್ರ ಕೆಲಸದ ನಿಮಿತ್ತವಾಗಿ, ಅವ್ರ ಉದ್ಯೋಗ ನಿಮಿತ್ತವಾಗಿ ಹೋಗ್ತಿದ್ದಾರೆ. ಅಲ್ಲೇನು ತಂದೆ ತಾಯಿಗಳಿರ್ತಾರೆ, ಮಕ್ಕಳು ಇರ್ತಾರೆ. ಅವರು ತಂದೆ ತಾಯಿಗಳು ಉದ್ಯೋಗಕ್ಕೆ ಹೋಗುವವರಾಗ್ತಾರೆ, ಮಕ್ಕಳು ಕಾನ್ವೆಂಟ್ಗಳಿಗೋ ಸ್ಕೂಲ್ಗಳಿಗೋ ಹೋಗ್ತಾರೆ. ಮಧ್ಯೆ ಮೇಲೆ ಬಂದು ಯಾರು ಕೇಳೋರು ಇರುವುದಿಲ್ಲ. ಆಮೇಲೆ ಹಳ್ಳಿಯಲ್ಲಿದ್ದರೆ ಹಿರಿಯರಿರ್ತಾರೆ, ಅವರು ಮಾರ್ಗದರ್ಶನವನ್ನು ಎಲ್ಲದನ್ನು ಮಾಡ್ತಾರೆ. ಹಿರಿಯರು ಯಾಕೆ ಹೇಳಿದ್ರೆ ಏನೋ ಒಂದು ತಪ್ಪು ಕೆಲಸವನ್ನು ಮಾಡ್ತಿದ್ದೇವೆ ನಾವು ಅಂತಾದರೆ ಅವ್ರು ಹೇಳ್ತಾರೆ, ಈ ಕೆಲಸವನ್ನು ಮಾಡಬೇಡ ನೀನು, ಇಂಥ ಕೆಲಸವನ್ನು ಮಾಡಿ, ಈ ಕೆಲಸವನ್ನು ಮಾಡಿದರೆ ಇಂತಹ ಒಂದು ಪರಿಣಾಮ ಎನ್ನುವಂಥದ್ದು ಈ ರೀತಿಯಾಗಿ ಆಗ್ತದೆ. ಅವ್ರು ಹೇಳ್ತಾರೆ ಅಂದರೆ ನಾವು ತಿಳ್ಕೊಳ್ಬೇಕು, ಏನು ಅವ್ರು ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂದರೆ ಅವ್ರು ಹಿಂಗೆ ಅವರ ಕಾಲದಲ್ಲಿ ಅವ್ರು ಮಾಡಿದ್ರು ಈ ಕೆಲಸವನ್ನು, ಇಂಥ ಕೆಲಸವನ್ನು ಮಾಡ್ತೀನಿ, ಈ ರೀತಿಯಾಗಿ ಪರಿಣಾಮವನ್ನು ಕೊಟ್ಟಿತ್ತು. ಹಾಗಾಗಿ ಅವ್ರು ಹೇಳ್ತಿದ್ದಾರೆ ಇದು ಕೆಲಸ ತಪ್ಪು, ಅದನ್ನು ಮಾಡಬೇಡ ಎಂಬುದಾಗಿ ಹೇಳ್ತಿದ್ದಾರೆ. ಅಂತ ಕೆಲಸ ಆ ರೀತಿಯಾಗಿ ಅವರ ಮಾರ್ಗದರ್ಶನ ಎನ್ನುವಂತಹದ್ದು ನಮಗೆ ಮುಖ್ಯವಾಗ್ತದೆ. ಈ ರೀತಿಯಾಗಿ ಉಪದೇಶಗಳನ್ನು ನಾವು ಪಡ್ಕೊಂಡಾಗ ನಾವು ಧರ್ಮ ಮಾರ್ಗದಲ್ಲಿ, ಸರಿಯಾದ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ಹೇಳ್ತಾ, ಹಾಗೆ ಪ್ರಮೋದ್ ಹೆಗಡೆಯವರು ಹಾಗೂ ನಮ್ಮ ಮಠಕ್ಕೂ ಹಿಂದಿನಿಂದ ಒಂದು ಸಂಬಂಧ ಇದೆ. ಏನು ಅಂತ ಕೇಳಬಹುದು ನೀವು. ಪ್ರಮೋದ್ ಹೆಗಡೆಯವರು ZP ಉಪಾಧ್ಯಕ್ಷರಾಗಿದ್ದಾಗ ನಮ್ಮ ಮಠ ದೇವಸ್ಥಾನಗಳಿಗೆಲ್ಲ ಬಂದಿದ್ದರು. ಅದರ ಜೊತೆ ಜೊತೆಯಲ್ಲಿ ನಾವು ಪೀಠಾರೋಹಣಕ್ಕೆ, ನಾವು ಮಠಕ್ಕೆ ಬರಲಿಕ್ಕೂ ಅವರು ಒಂದು ರೀತಿಯಲ್ಲಿ ಕಾರಣೀಕರ್ತರು ಆಗ್ತಾರೆ. ಯಾಕೆ ಅಂತ ಕೇಳ್ಬೋದು. ನಾವು ಪೀಠಕ್ಕೆ ಬರಲಿಕ್ಕೂ ಪ್ರಮೋದ್ ಹೆಗಡೆಯವರಿಗೂ ಏನೋ ಸಂಬಂಧ? ಪ್ರಮೋದ್ ಹೆಗಡೆಯವರು ಹಿಂದೆ 2012, 8, 9, 10 ಅಂದ್ಕೊಳ್ತೇವೆ, ಅಥವಾ 10, 11 ಇರ್ಬೋದು. ಆ ಸಮಯದಲ್ಲಿ ಹೇರೂರು ದೇವಸ್ಥಾನದಲ್ಲಿ ಒಬ್ಬರು ರಾಮಚಂದ್ರ ಭಟ್ರು ಅಂತ ವಾಟೆಕೊಪ್ಪದವರಿದ್ದರು. ಅವರ ಹತ್ರ ಅವರು ಜಾತಕವನ್ನು ತೋರಿಸಲಿಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಾವು ಸಹ ನಮ್ಮ ಜಾತಕವನ್ನು ನಾವು ಅವ್ರ ಹತ್ರ ತೋರಿಸಿದ್ವಿ. ಯಾರ ಹತ್ರ? ವಾಟೆಕೊಪ್ಪದವ್ರ ಹತ್ರ. ಅವರು ಈ ರೀತಿಯಾಗಿ ಇದೆ ಅಂತ ಹೇಳಿ ಅವರು ಮುಂದೆ ಎಲ್ಲ ಕಾರ್ಯಕ್ರಮಗಳೆಲ್ಲ ಜರುಗಿತು. ನಾವು ಮತ್ತೆ ಮಠಕ್ಕೆ ಪೀಠಾಧಿಪತಿಗಳಾಗಿ ಬಂದಿದ್ವಿ. ಹಾಗಾಗಿ ಮೂಲವಾಗಿ ನಾವು ಆ ಮಠಕ್ಕೆ ಬರಲಿಕ್ಕೆ ಮೂಲ ಕಾರಣಕರ್ತರು ಅವರು ಒಂದು ಹೌದು. ಈ ರೀತಿಯಾಗಿ ಅವರಿಗೂ ನಮ್ಮ ಮಠಕ್ಕೂ ಒಂದು ಸಂಬಂಧ ಅನ್ನುವಂಥದ್ದು. ಹಾಗಾಗಿ ಈ ರೀತಿಯಾಗಿ ಪ್ರಮೋದ್ ಹೆಗಡೆಯವರು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಯಲ್ಲಾಪುರ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗುವುದು ಸಂಕಲ್ಪ, ಅವರೊಂದು ವ್ಯವಸ್ಥೆ ಇರುವಂತಹದ್ದು. ಹಾಗಾಗಿ ಇಂತಹ ಎಲ್ಲ ಅನೇಕವಾಗಿ ರೀತಿಯಾಗಿ ಒಂದು ರಾಜಕೀಯವಾಗಿಯೂ ಸಹ ಹೌದು, ಅಥವಾ ಸಾಮಾಜಿಕವಾಗಿಯೂ ಹೌದು, ಧಾರ್ಮಿಕವಾಗಿಯೂ ಸಹ ಪ್ರಮೋದ್ ಹೆಗಡೆಯವರು ವಿಶೇಷವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡಿಕೊಂಡು ಬರ್ತಾ ಇದ್ದಾರೆ ಹಿಂದಿನಿಂದಲೂ ಸಹ. ಅದೇ ರೀತಿಯಾಗಿ ಅವರು ರಾಜಕೀಯಕ್ಕೂ ಹೋಗಿ ಬಂದವರು, ರಾಜಕೀಯ ಧುರೀಣರು ಸಹ ಹೌದು. ಅದೇ ರೀತಿಯಾಗಿ ಅನೇಕರಿಗೆ ಅನೇಕ ರೀತಿಯಾದ ಸಹಾಯವನ್ನು ಸಹ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ಮಕ್ಕಳು ಸಹ ಅದೇ ರೀತಿಯಾಗಿ ಆ ಕೆಲಸಗಳನ್ನೆಲ್ಲ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿಯಾಗಿ ಅವರ ಈ ಎಲ್ಲ ಕೆಲಸಗಳು ಇತೋಪಿ ಅಧಿಕವಾಗಿ ಇದೇ ರೀತಿಯಾಗಿ ಮುಂದುವರೆದುಕೊಂಡು ಹೋಗಲಿ ಎಂಬುದಾಗಿ ಹೇಳ್ತಾ, ಅವರಿಗೂ ಹಾಗೂ ಅವರ ಮಕ್ಕಳೆಲ್ಲರಿಗೂ ಸಹ ನಾವು ನಮ್ಮ ಆರಾಧ್ಯ ದೇವರಾದ ಲಕ್ಷ್ಮೀ ನರಸಿಂಹಸ್ವಾಮಿ, ರಾಜರಾಜ ಚಂದ್ರಮೌಳೀಶ್ವರ ಅನುಗ್ರಹ ಸದಾ ಇರಲಿ ಎಂಬುದಾಗಿ ಹೇಳ್ತಾ, ನಾವು ಕೂಡ ಎಲ್ಲ ಇಲ್ಲಿ ಬಂದಿರುವಂಥ ಎಲ್ಲ ಜನತೆಗೂ ಕೂಡ ನಮ್ಮ ಆಶೀರ್ವಾದವನ್ನು ಮಾಡ್ತಾ ನಮ್ಮ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇವೆ. ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಪುರಾಣ ಪುಣ್ಯ ಕಥೆಗಳನ್ನು ಓದುವುದರ ಮುಖಾಂತರ ಹಾಗೆ ಇಂತಹ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾರ್ಗದರ್ಶನ ಮಾಡಿದ ತಮ್ಮ ಮಾತುಗಳಿಂದ ನಾವೆಲ್ಲ ಪ್ರಭಾವಿತರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಪರಮಪೂಜ್ಯರು ಪ್ರವಾಸದಲ್ಲಿರುವ ಕಾರಣಕ್ಕಾಗಿ ಬೇಗನೆ ತೆರಳಬೇಕಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಸಹಿತ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅವರಿಗೆ ವಂದಿಸಿ ಅವರನ್ನ ಬೀಳ್ಕೊಡ್ತಾ ಇದ್ದೇವೆ. ನಾವೆಲ್ಲ ಆಗಸ್ಟ್ ಗೋಖಲೆಯವರ ಮಾತುಗಳನ್ನು ಕೇಳುವುದಕ್ಕೆ ಕಾತರಾಗಿದ್ದೇವೆ. ಆದರೆ ನಾವು 6:30 ನಂತರ ಅಂತ ಹೇಳಿದ ಕಾರಣಕ್ಕಾಗಿ ಆ ಕಾರ್ಯಕ್ರಮವನ್ನ ಈಗ ಭಗವದ್ಗೀತಾ ಪಾರಾಯಣ ನಡೆಸಿದ ನಂತರದಲ್ಲಿ ಅವರ ಮಾತುಗಳನ್ನು ಕೇಳುವುದಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಹಾಗಾಗಿ ಸಭಾ ಕಾರ್ಯಕ್ರಮವನ್ನ ಮತ್ತೊಮ್ಮೆ ಎಲ್ಲರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ಸಭಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.
ನಾನು ಡಿಲೀಟ್ ಮಾಡಿಬಿಡ್ತೇನೆ, ಅಂದರೆ ಸ್ಟೋರೇಜ್ ಫುಲ್ ಆಗುತ್ತೆ. 11 ಗಂಟೆವರೆಗೆ ಇರುತ್ತೆ.
ಹೇಳಿ ನೀವು ಸಂಬಂಧ ಹೋಗಿ. ಒಬ್ಬ ಕಡೆ ಎಲ್ಲ ಹೋಗ್ತಾರೆ. ಹೌದು, ಕೈ ಮುಗಿದು.
ಮೂಲ.